ಓಡಿ ಓಡಿ ಬಂದು ಹಣೆಗೆ ಡೀಡೀ ಡೀಡೀ ಡಿಡಕ್ಕ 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 ಎಂದು ಡೀಡೀ ಆಡ್ಯಾನೇ ರಂಗ ಡೀಡೀ ಆಡ್ಯಾನೇ, ಡೀಡೀ ಆಡ್ಯಾನೇ ನಮ್ಮ ರಂಗ ಡೀಡೀ ಆಡ್ಯಾನೇ. ಓಡಿ ಓಡಿ ಬಂದು ಹಣೆಗೆ ಡೀಡೀ ಡೀಡೀ ಡಿಡಕ್ಕ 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 ಎಂದು ಡೀಡೀ ಆಡ್ಯಾನೇ ನಮ್ಮ ರಂಗ ಡೀಡೀ ಆಡ್ಯಾನೇ, ಡೀಡೀ ಆಡ್ಯಾನೇ ನಮ್ಮ ರಂಗ ಡೀಡೀ ಆಡ್ಯಾನೇ. ಮರಕತ ನವರತ್ನ ವಜ್ರ ಹರಳು ಕೆತ್ತಿಸಿದಾದ್ಯುಮಣಿ, ಮರಕತ ನವರತ್ನ ವಜ್ರ ಹರಳು ಕೆತ್ತಿಸಿದಾದ್ಯುಮಣಿ, ಕಿರಣ ಮುಕುಟ ಶಿರದಲ್ಲಿ ಧರಿಸಿ, ಕಿರಣ ಮುಕುಟ ಶಿರದಲ್ಲಿ ಧರಿಸಿ ಸರಿ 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 ಸರಿದಾಡುತ್ತ ಡೀಡೀ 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 ಆಡ್ಯಾನೇ ರಂಗ ಡೀಡೀ ಆಡ್ಯಾನೇ, ಡೀಡೀ ಆಡ್ಯಾನೇ ನಮ್ಮ ರಂಗ ಡೀಡೀ ಆಡ್ಯಾನೇ. ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯರಾಕಾಶದಲ್ಲಿ, ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯರಾಕಾಶದಲ್ಲಿ, ಧುಮ್ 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 ದುಂದುಬಿ ನುಡಿಸೇ, ಧುಮ್ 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 ದುಂದುಬಿ ನುಡಿಸೆ, ಬಂದೆ ಇಕೋ ಬಂದೆ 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 ಎನ್ನುತ್ತಾ ಡೀಡೀ ಆಡ್ಯಾನೆ ನಮ್ಮ ರಂಗ ಡೀಡೀ ಆಡ್ಯಾನೆ, ಡೀಡೀ ಆಡ್ಯಾನೆ ರಂಗ ಡೀಡೀ ಆಡ್ಯಾನೆ. ಹಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಲ್ಲಿ, ಹಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಲ್ಲಿ, ನಿಂತೋ ವಿಜಯ ವಿಠಲರಾಯನು, ನಿಂತು ವಿಜಯ ವಿಠಲರಾಯನು, ನಿಂತಿರಿರಿರಿರಿರಿರಿರಿರಿ ಎಂದು ಡೀಡೀ ಆಡ್ಯಾನೇ ರಂಗ ಡೀಡೀ ಆಡ್ಯಾನೇ, ನಿಂತಿರಿರಿರಿರಿರಿರಿರಿರಿ ಎಂದು ಡೀಡಿ ಡೀಡಿ ಡಿಡಿಕ್ಕ ಡಿಡಕ್ಕ ಡಿಡಕ್ಕ ಎಂದು ಡೀಡೀ ಆಡ್ಯಾನೆ ರಂಗ ಡೀಡೀ ಆಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ಡೀಡಿ ಡೀಡಿ ಡಿಡಕ್ಕ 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 ಎಂದು ಡೀಡೀ ಆಡ್ಯಾನೆ ರಂಗ ಡೀಡೀ ಆಡ್ಯಾನೆ. ಡೀಡೀ ಆಡ್ಯಾನೆ ನಮ್ಮ ರಂಗ ಡೀಡೀ ಆಡ್ಯಾನೆ. ಡೀಡೀ ಆಡ್ಯಾನೆ ರಂಗ ಡೀಡೀ ಆಡ್ಯಾನೆ. ಡೀಡೀ ಆಡ್ಯಾನೆ ನಮ್ಮ ರಂಗ ಡೀಡೀ ಆಡ್ಯಾನೆ. ನಮ್ಮ ರಂಗ ಡೀಡೀ ಆಡ್ಯಾನೆ. ನಮ್ಮ ರಂಗ ಡೀಡೀ ಆಡ್ಯಾನೆ.